ಏನಪ್ಪ ಕಿಲಾಡಿ?
ಹಾಂ, ಹೇಳ್ತಾ.
ನಮಸ್ಕಾರ ಎಲ್ರಿಗೂ, ಎಲ್ಲರಿಗೂ ಸ್ವಾಗತ. ಈಗ ನಮ್ಮಿಬ್ರು ನೋಡಿರ್ತೀರ ನಮ್ಮ ತಂದೆ, ಬಟ್ ಹೊಸ ಇಂಟ್ರೊಡಕ್ಷನ್ ಮಾಡ್ತಾ ಇದ್ದೀನಿ ನಮ್ಮ ಮಚ್ಚ.
अच्छा।
ಫ್ರೀ ಟೈಮಲ್ಲಿ ನನಗೆ ಹೆಲ್ಪ್ ಮಾಡೋದಕ್ಕೆ, ಯಾಕಂದರೆ ವಿಡಿಯೋ ಮಾಡೋದಕ್ಕೆ ನನಗೆ ಟೈಮ್ ಸಾಲ್ತಿರಲಿಲ್ಲ, ಮತ್ತು ಸಪೋರ್ಟ್ ಇನ್ನೊಂಚೂರು ಇದ್ರೆ ಚೆನ್ನಾಗಿ ಅನಿಸ್ತು. ಅದನ್ನು ಎಕ್ಸ್ಪ್ರೆಸ್ ಮಾಡಿದಾಗ ಸರಿ ಮಾಮ ಬಂದು ಹೆಲ್ಪ್ ಮಾಡ್ತೀನಿ ಅಂತ ಹೇಳ್ದ. ನನ್ನ ಹೆಸರು ಹೇಮಂತ್ ಅಂತ. ಏನಾದ್ರು ಹೇಳೋದಿದ್ಯಾ?
ಹಾಯ್ ಎಲ್ರಿಗೂ, ನನ್ನ ಹೆಸರು ಹೇಮಂತ್ ಅಂತ. ಇನ್ಮುಂದೆ ನಾನು ಕೂಡ ಇವ್ರಿಗೆ ಸಪೋರ್ಟ್ ಮಾಡ್ತಾ, ನಿಮ್ಮನ್ನ ನಗಿಸ್ತಾ, ಎಂಜಾಯ್ ಮಾಡ್ತಾ ಚೆನ್ನಾಗಿ ವಿಡಿಯೋ ಮಾಡ್ತೀವಿ. ಮತ್ತೆ ಇನ್ನೂ ಇನ್ನೂ ಹೊಸ ಹೊಸ ಥರ ಎಂಟರ್ಟೈನ್ ಮಾಡ್ತೀವಿ. ಮತ್ತೆ
ತುಂಬ ಐಡಿಯಾಗಳಿದಾವೆ, ಅದನ್ನ ತುಂಬ ಐಡಿಯಾಗಳಿದೆ, ನಾವು ಮಾಡಿ ತೋರಿಸ್ತೀನಿ ನೋಡಿ. ಆಮೇಲೆ ಇವತ್ತು ಸುದೀಪ್ ಸರ್ದು, ಅಂದರೆ ಬಿಗ್ ಬಾಸ್ ಸುದೀಪ್ ಸರ್ದು ವಿಡಿಯೋ ಮಾಡೋಕೆ ಕೊಟ್ಟಿದ್ದೀವಿ. ಹೆಂಗೆ ಮಾಡ್ತೀನಿ ಅಂತಂದರೆ, ನಿಮಗೆ ಬಿಸಿಲು ಕಾಣ್ತಾ ಇದೆ ಹಿಂದೆ, ಆ ಬಿಸಿಲಲ್ಲಿ ಈ ಭೂತ್ ಕನ್ನಡಿ ಹಿಡಿದು ಒಂದು ವುಡ್ಡು ಅದ್ರ ಮೇಲೆ ಆ ಶಾಖ ಬರುತ್ತಲ್ಲ, ಆ ಶಾಖದಿಂದ ಅದು ಸುಡ್ತಾ ಹೋಗುತ್ತೆ. ಆ ಸುಡ್ತಾ ಹೋಗೋದ್ರಿಂದ ಸುದೀಪ್ ಸರ್ದು ಫೇಸ್ ಬರೋ ಥರ ಇವತ್ತು ಮಾಡ್ತೀವಿ ನೋಡಿ. ತುಂಬ ಚೆನ್ನಾಗಿರುತ್ತೆ, ಬಟ್ ತುಂಬ ಕಷ್ಟ ಇರುತ್ತೆ. ಏನಕ್ಕಂದ್ರೆ ಒಂದು ಪಾಯಿಂಟ್ ಸುಡೋದಕ್ಕೆ ನಿಮ್ಗೆ ಎಷ್ಟೋ ಸೆಕೆಂಡ್ಸ್ ಆಗುತ್ತೆ. ಸೊ ಒಂದೊಂದ್ಸಲಿ ಬಿಸಿಲು ಇರಲ್ಲ, ಈ ಥರ ಚಾಲೆಂಜಸ್ ಇರುತ್ತೆ. ನೋಡಿ ಹೆಂಗ್ ಮಾಡ್ತೀವಿ ಅಂತ. ಭೂತ್ ಕನ್ನಡಿ ಇದೆ, ವುಡ್ನ ಏನು ಮಾಡ್ಬೇಕಾದ್ರೆ ಕಟ್ ಮಾಡಿಸ್ಬೇಕು ಇವಾಗ. ಅದೊಂದು ಕೆಲಸ ಇದೆ, ಅದನ್ನ ಮುಗಿಸ್ಕೊಬರೋಣ ಈಗ. ಓಕೆನಾ?
ಡನ್.
ಹಾ ಹೇಳ.
Big boss Sudeep.
ಈ ವುಡ್ಡು ಬಟ್ ತುಂಬ ದೊಡ್ಡದು ಮಾಡಬೇಕಂದ್ರೆ ಅದನ್ನ ಸುಡೋದಕ್ಕೆ ತುಂಬ ದಿನ ತಿಂಗಳು ಆಗ್ಬಿಡುತ್ತೆ. ಯಾಕಂದ್ರೆ ಬಿಸಿಲು ಮತ್ತು ಅದು ಇದು ಎಲ್ಲ. ಎಲ್ಲಿ ಒಂದು ಕಡೆ ನೀಟಾಗಿ ಇದೆಯಲ್ಲ, ಚಿಕ್ಕದಾಗಿ ಮಾಡ್ತೀವಿ ನೋಡಿ. ಈ ಪಾಯಿಂಟ್ ಇದೆಯಲ್ಲ, ಇದನ್ನು ಈಗ ಕಟ್ ಮಾಡಿಸ್ಕೊಂಬರೋಣ. ಇಷ್ಟಗಲ ಮಾಡ್ತೀವಿ. ಇಷ್ಟನ್ನು ಮಾಡೋದಕ್ಕೆ ತುಂಬ ಟೈಮ್ ಆಗುತ್ತೆ. ಸೊ ಇದನ್ನು ಇವಾಗ ಕಟ್ ಮಾಡಿಸ್ಕೊಂಬರೋಣ. ಹೋಗೋಣ. ಸರಿ ನೋಡಿ, ವುಡ್ನ ಕಟ್ ಮಾಡಿಸ್ಕೊಳಕ್ಕೆ ಬಂದ್ವಿ. ಇವ್ರ ಹೆಸರು ಪರಮೇಶ್ ಅಂತ. ಸೊ ನಾವು ಮಾಡ್ತೀವಿ ಅಂದ ತಕ್ಷಣ ಒಂದು ಮಾತು ಕೇಳದೆ ಹೆಲ್ಪ್ ಮಾಡ್ತಾ ಇದ್ದಾರೆ. Thank you so much sir. ಏನಾದ್ರು ಹೇಳೋಕ್ಕಿದೆಯಾ ನಿಮಗೆ?
ಏನಿಲ್ಲ, ಚೆನ್ನಾಗಿ ಮಾಡಿ.
ಚೆನ್ನಾಗಿ ಮಾಡಿ. Thank you sir, thank you so much sir. Amount ಪರವಾಗಿಲ್ಲ.
ಇಲ್ಲ, ಪರವಾಗಿಲ್ಲ.
Thank you so much sir.
ಸೊ ಮನೆ ಹತ್ರ ಬಂದು ಈಗ ಈ ಪೀಸಲ್ಲಿ ಔಟರ್ ಲೈನ್ ಹಾಕೋಬೇಕು. ಏನೇನು ಹಾಕೋತೀವಿ ಅಂದರೆ ಫಸ್ಟು ಇಲ್ಲಿ ಫೇಸು, ಇಲ್ಲಿಂದ ಇಲ್ಲಿವರೆಗೂ, ಕೆಳಗಡೆ ಕಿಚ್ಚ ಅಂತ. ಈಗ ಹಾಕೊಳ್ಳೋಣ ಬನ್ನಿ. ಸೊ ಔಟರ್ ಲೈನ್ ಹಾಕೊಂಡಾಯ್ತು. ಈಗ ಮೇಲ್ ಬಿಸಿಲಲ್ಲಿ ಹೋಗಿ ಈ ಬೂತ್ ಕನ್ನಡಿಯಿಂದ ಸ್ಟಾರ್ಟ್ ಮಾಡೋಣ. ಅಲ್ಲಿ ಸ್ಟ್ಯಾಂಡ್ ಇದೆ. ಸೊ ಆ ಸ್ಟ್ಯಾಂಡ್ ಮೇಲೆ ಇದನ್ನಿಟ್ಟು ಬಿಸಿಲಿಂದ ಶಾಖ ಕೊಟ್ಟು ಮಾಡೋಣ. ತುಂಬ ಟೈಮ್ ಹಿಡಿಯುತ್ತೆ. ನಾವು ಮೊದಲೇ ಕಲರ್ ಜಾಸ್ತಿ ಇದ್ದೀವಿ, ಫುಲ್ ಟ್ಯಾನ್ ಆಗೋದು ಪಕ್ಕ. ಆದರೂ ಮಾಡ್ತೀವಿ, ನೋಡಿ ಹೆಂಗಿದೆ ಅಂತ. ಬನ್ನಿ ಮೇಲೆ ಹೋಗೋಣ ಈಗ. ಆಮೇಲೆ ಇನ್ನೊಂದು ಹೇಳೋದು ಮರ್ತಿದ್ದೆ ನಿಮಗೆ, ಏನಂತಂದರೆ ಈ ಕನ್ನಡಕ ಹಾಕೊಂಡು ಮಾಡಬೇಕು, ಇಲ್ಲ ಅಂತಂದರೆ ಮಾಡ್ಬೇಕಾದ್ರೆ ಅದೊಂದು ಲೈಟ್ ಜಾಸ್ತಿ ಇರುತ್ತಲ್ಲ, ಅಲ್ಲಿ ಬೆಂಕಿ ಥರ ಬರುತ್ತಲ್ಲ, ಕಣ್ಣಿಗೆ ಇದು ಬಂದ್ಬಿಟ್ಟು ನೆಕ್ಸ್ಟ್ ನಿಮ್ಗೆ ಸರಿಯಾಗಿ ಕಾಣೋದೇ ಇಲ್ಲ. ಅದಕ್ಕೋಸ್ಕರ ಈ ವೆಲ್ಡಿಂಗ್ ಮಾಡೋ ಥರ ಆಗುತ್ತೆ. ಸೊ ಅದಕ್ಕೋಸ್ಕರ ಕನ್ನಡಕ ಹಾಕೊಂಡು ಮಾಡಬೇಕು. ನಮ್ಮ ಹತ್ರ ನೋಡಿ ಕನ್ನಡಕದಲ್ಲಿ ಒಂದು ಇದು ಇಲ್ಲೇ ಇಲ್ಲ, ಇದು ಇದು ಕಿತ್ತೋಗ್ಬಿಟ್ಟಿದೆ. ಪರವಾಗಿಲ್ಲ, ಇದರಲ್ಲೇ ಮಾಡೋಣ ಈಗ. ಇದು ಅದ್ರದ್ದೇ ಕನ್ನಡಕ, ಇದು ವೆಲ್ಡಿಂಗ್ದು ಇದು ಕಡಿಮೆ ಮಾಡಬೇಕು ಅಂತಾನೆ. ಲಾಸ್ಟ್ ಟೈಮ್ ಒಂದು ಆರ್ಟ್ ಮಾಡಿದ್ದೆ, ಸೊ ಆರ್ಟ್ಗೆ ತೊಗೊಂಡಿದ್ದೆ, ಇದೇ ಥರದ ಆರ್ಟು ಕಿತ್ತೋಗ್ಬಿಟ್ಟಿದೆ. ಇವಾಗ ಇದನ್ನ ಹಾಕ್ಕೊಂಡು ಮಾಡೋಣ. ಹಾಗೆ ಒಂದು ಸ್ಟೈಲಾಗೆ ಹಾಕ್ಕೋತೀನಿ. ಹಂಗೆ ಹತ್ರಕ್ಕೆ ಬಾ, ಝೂಮ್ ಇನ್, ಹಂಗೇ ವಾಪಸ್ ಸ್ಟಾರ್ಟ್ ಮಾಡೋಣ ಅಂತಂದರೆ ಸೂರ್ಯನೇ ಕಾಣ್ತಾ ಇಲ್ಲ ನೋಡಿ. ವೆಯ್ಟ್ ಮಾಡ್ತಾ ಇದ್ದೀವಿ ಅಲ್ಲಿ ಅವಾಗ್ಲಿಂದ. ಸೊ ಈ ಥರ ಚಾಲೆಂಜಸ್ ತುಂಬ ಇರುತ್ತೆ ಇದನ್ನು ಮಾಡ್ಬೇಕಾದ್ರೆ. ಒಂದು ಸ್ವಲ್ಪ ಮಾಡಿದ್ಮೇಲೆ ಅರ್ಧ ಗಂಟೆ, 1 ಅವರ್ ಬ್ರೇಕು, ಇಷ್ಟು ಟೈಮ್ಗೆ ಮುಗಿಸ್ತೀವಿ ಅಂತ ಹೇಳೋಕ್ಕೆ ಆಗೋದಿಲ್ಲ. ನೋಡೋಣ, ಇವತ್ತೇ ಮುಗಿಯುತ್ತೋ ಇಲ್ಲ ನಾಳೆ ಮುಗಿಯುತ್ತೋ ಇಲ್ಲ ಒಂದು ವಾರ ಆಗುತ್ತಾ ಗೊತ್ತಿಲ್ಲ, ಬಟ್ ಮುಗಿಸೇ ಮುಗಿಸ್ತೀವಿ. ಬನ್ನಿ, ಸೂರ್ಯ ಬರಲಿ ಅಂತ ಕೇಳ್ಕೊಳ್ಳೋಣ. ಫೈನಲಾಗಿ ಸೂರ್ಯ ಬಂತು, ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಈಗ. ಈಗ ಸ್ಟ್ರೈಟ್ ಡೈರೆಕ್ಷನ್ ಇರೋದ್ರಿಂದ ನೋಡಿ ಬರ್ತಾ ಇದೆ ಈಗ.
ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ.
ಆ ಪಾಯಿಂಟ್ ಚಿಕ್ಕದಾದಷ್ಟು ಹೀಟ್ ಬೇಗ ಜನರೇಟ್ ಆಗುತ್ತೆ. ಆ ಪಾಯಿಂಟ್, ಆ ವೈಟ್ಗೆ ಏನು ಕಾಣ್ತಿದ್ಯಲ್ಲ ಬಿಸಿ ಆಗೋ ಜಾಗ ಎಷ್ಟು ಚಿಕ್ಕದಾಗಿರುತ್ತೋ ಅಷ್ಟು ಬೇಗ ಆಗುತ್ತೆ.
ಆಫ್ ಮಾಡು.
ಹಾ ನೋಡಿ, ಈಗ ಇಷ್ಟಾಗಿದೆ. ಬಿಸಿಲು ಹೋಯ್ತು, ಮತ್ತೆ ಕಾಯಬೇಕು. ಕೈಯೆಲ್ಲ ನೋವು ಬಂದ್ಬಿಡ್ತು ಇಷ್ಟಕ್ಕೆ. ಸೊ ಈ ಥರ ತುಂಬ ಚಾಲೆಂಜ್ ಇರುತ್ತೆ. ಇಷ್ಟೆಲ್ಲ ಕಷ್ಟಪಟ್ಟು ವಿಡಿಯೋ ಮಾಡ್ತೀವಿ, ಬಟ್ ಒಂದೊಂದ್ಸರಿ ರೀಚೇ ಆಗಲ್ಲ. ಬಟ್ ನೀವೆಲ್ಲ ಅಟ್ಲೀಸ್ಟ್ ಲೈಕು ಶೇರ್ ಮಾಡಿದಾಗ ನಮಗೂ ಖುಷಿ ಆಗುತ್ತೆ. ಇನ್ನೂ ತುಂಬ ದೊಡ್ಡ ಐಡಿಯಾಸ್ ಇದ್ದಾವೆ, ಅದನ್ನು ಎಕ್ಸಿಕ್ಯೂಟ್ ಮಾಡೋದಕ್ಕೆ ನಮಗೆ ಹುಮ್ಮಸ್ ಬರುತ್ತೆ. ಈಗ ಏನಂತಂದರೆ, ಜಾಸ್ತಿ ಮಧ್ಯದಲ್ಲಿ ಮಾತಾಡ್ತಾ ಇದ್ರೆ ವಿಡಿಯೋ ಲೆಂತ್ ಆಗುತ್ತೆ, ಅದಕ್ಕೋಸ್ಕರ ಟೈಮ್ ಲ್ಯಾಪ್ಸ್ ಇಟ್ಬಿಟ್ಟಿರ್ತೀವಿ. ಎಲ್ಲೆಲ್ಲಿ ಅದು ಬರ್ನ್ ಆಗುತ್ತೋ ಆ ವಿಡಿಯೋಸ್ ಮಾತ್ರ ನೋಡ್ತೀರಾ. ಫುಲ್ ಫಾಸ್ಟ್ ಟೈಮ್ ಲ್ಯಾಪ್ಸ್ ಇರುತ್ತೆ. ಸೊ ಬನ್ನಿ ಕಂಟಿನ್ಯೂ ಮಾಡೋಣ. ಬಿಸಿಲು ಬಂತು, ಈಗ ಸ್ಟಾರ್ಟ್. ಈಗ ಆಲ್ಮೋಸ್ಟ್ 4:30 ಆಗೋಯ್ತು. ನಾವು 1 ಗಂಟೆಗೆ ಸ್ಟಾರ್ಟ್ ಮಾಡಿದ್ದು, ನೋಡಿ ಇಷ್ಟೇ ಆಗಿದ್ದು. ಸೊ ಈಗ ಮಾಡೋಕ್ಕೋದ್ರೆ ಆಗಲ್ಲ, ಯಾಕಂದರೆ ಹೀಟ್ ಕಮ್ಮಿ ಆಯಿತು, ಅದರಿಂದ ಇದು ಬರ್ನ್ ಆಗ್ತಾಯಿಲ್ಲ. ಸೊ ನಾಳೆ ಕಂಟಿನ್ಯೂ ಮಾಡ್ತೀವಿ. ಸೊ 1 ಗಂಟೆಯಿಂದ 4:30ವರೆಗೂ ಮಾಡಿದ್ದಕ್ಕೆ ನೋಡಿ ಇಷ್ಟೇ ಆಗಿರೋದು. ಇನ್ನೂ ಈ ಕೂದಲೆಲ್ಲ ಫಿಲ್ ಮಾಡಬೇಕು ಅಂದರೆ ತುಂಬ ಟೈಮ್ ಹಿಡಿಯುತ್ತೆ. ಸೊ ನಾಳೆ ಕಂಟಿನ್ಯೂ ಮಾಡ್ತೀವಿ. ಇದು ಮೂರನೇ ದಿನ. ಎರಡನೇ ದಿನ ಮೋಡ ಇದ್ದಿದ್ದರಿಂದ ಮಾಡೋದಕ್ಕಾಗಲಿಲ್ಲ. ಬಟ್ ಇವತ್ತೊಂದು ಐಡಿಯಾ ಬಂತು. ಅಂದರೆ ಭೂತ್ ಕನ್ನಡಿನ ಕೈಯಲ್ಲಿ ಹಿಡ್ಕೊಂಡು ಮಾಡ್ತಾ ಇದ್ರೆ ಶೇಕ್ ಆಗುತ್ತೆ. ಕರೆಕ್ಟ್ ಪಾಯಿಂಟಲ್ಲಿ ಅದನ್ನ ಫೋಕಸ್ ಮಾಡೋ ಟೈಮಲ್ಲಿ ಬಿಸಿಲು ಹೋಗೋದೆಲ್ಲ ಆಗ್ತಿತ್ತಲ್ಲ. ಸೊ ಅದನ್ನ ಭೂತ್ ಕನ್ನಡಿನ ಎಲ್ಲಾದ್ರೂ ಒಂದ್ ಕಡೆ ಫಿಕ್ಸ್ ಮಾಡಿ ಇದು ವುಡ್ನ ಏನಿದೆಯಲ್ಲ ಇದನ್ನ ರೊಟೇಟ್ ಮಾಡೋಣ ಅಂತ ಒಂದು ಐಡಿಯಾ ಬಂದಿದೆ. ಸೊ ಬಿಸಿಲು ಕೂಡ ಇದೆ ಇವತ್ತು. ಸೊ ಈ ತರ ಮಾಡೋಣ, ಗ್ರೌಂಡಲ್ಲಿ ಕೂತ್ ಮಾಡೋಣ ಅಂತ. ಸೊ ಈ ಕಡೆ ನೆರಳು ಕೂಡ ಇರುತ್ತೆ, ನಾವಿಲ್ಲಿ ಕುತ್ಕೊಂಡು ಮಾಡ್ಬೋದು. ಸೊ ಬಿಸಿಲಲ್ಲಿ ಕೂತ್ಕೊಳ್ಳೋಂಗಿರಲ್ಲ. ವುಡ್ನ ಇದ್ರ ಕೆಳಗಡೆ ಇಟ್ಟು ನೋಡಿ, ಈ ರೀತಿ ವುಡ್ನ ಅದ್ರ ಕೆಳಗಡೆ ಇಟ್ಕೊಂಡು ವುಡ್ನ ರೊಟೇಟ್ ಮಾಡೋ ಥರ ಮಾಡ್ಕೊಳ್ಳೋಣ ಅಂತ. ಬನ್ನಿ ಈಗ ಸ್ಟಾರ್ಟ್ ಮಾಡೋಣ. ಬಿಸಿಲು ಹೋಯ್ತು. ಎಲ್ಲಿದ್ಯಪ್ಪ ಸೂರ್ಯ?
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ ಸರ್?
ಸೂರ್ಯ ಬಂದ, ಸ್ಟಾರ್ಟ್ ಮಾಡೋಣ ಬೇಗ. ಸೊ ಇವತ್ತು ಫೋರ್ತ್ ಡೇ. ನಿನ್ನೆ ಇಷ್ಟೇ ಕಂಪ್ಲೀಟ್ ಮಾಡೋಕ್ಕಾಗಿದ್ದು, ಇವತ್ತು ಕಂಪ್ಲೀಟ್ ಮಾಡೋಣ ಬನ್ನಿ.
ಕಂಟಿನ್ಯೂಸ್ 4 ದಿನ ಮಾಡಾದ್ಮೇಲೆ ಆರ್ಟ್ ಕಂಪ್ಲೀಟ್ ಆಯಿತು. ಈಗ ಈ ವಿಡಿಯೋನ ನೋಡೋ ಟೈಮ್ ನಿಮ್ಮದು. ತುಂಬ ಕಷ್ಟ ಬಿದ್ದು ಮಾಡಿದ್ದೀವಿ, ಸಪೋರ್ಟ್ ಮಾಡಿ. Thank you. Video ಎಲ್ಲರೂ ನೋಡಿದ್ರಿ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you. Next ಹೊಸ ಐಡಿಯಾ ಜೊತೆ ನಿಮ್ಮ ಜೊತೆ ಬರ್ತೀನಿ. ಧನ್ಯವಾದಗಳು.